ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕೃಷ್ಣ ಜೀವ ರಚನಾ ಹತ್ರ, ನೀವಿಬ್ಬರು ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ, ಅದನ್ನು ನೆನೆಸ್ಕೊಂಡ್ರೆ ನನಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಈಗ ನೋಡಿದರೆ ಬೇಬಿಗೆ ಕೈಗಾಯ ಹೋಗಿದೆ, ಪಾಪ ಅಲ್ವಾ ಬೇಬಿ ಅಂತಾಳೆ. ಆಹಾ, ಏನು ಚೆನ್ನಾಗಿ ಟ್ರೈನ್ ಮಾಡಿದ್ದೀರಾ ನನ್ನ ಮಗಳಿಗೆ, ಎಷ್ಟು ಇಮೋಷ್ನಲ್ ಆ್ಯಕ್ಟ್ ಮಾಡ್ತಿದ್ದಾಳೆ ಅಂತಾನೆ ಜೀವ. ನೋಡಿ, ನೀವು ನನ್ನ ಬಗ್ಗೆ ಏನು ಬೇಕಾದರೂ ಮಾತಾಡಿ, ನನ್ನ ಆ್ಯಕ್ಟಿಂಗ್ ಬಗ್ಗೆ ಮಾತಾಡಿದರೆ ಅಂತಾಳೆ ರಚನಾ. ಅಷ್ಟು ಕೆಟ್ಟದಾಗಿರುತ್ತಾ ನಿಮ್ಮ ಆ್ಯಕ್ಟಿಂಗು? ಏನೋ ಅಪ್ಪ, ಸರಿ ಅಬ್ಸರ್ವ್ ಅಂತೂ ಮಾಡಿಲ್ಲ ನಾನು ಅಂತಾನೆ ಜೀವ. ಯು ಅಂತಾಳೆ ರಚನಾ. ಯು ಅಂತಾನೆ ಜೀವ. ಸ್ಟಾಪ್ it, ನೀವು ತಿನ್ನಿಸಿ ಅಮ್ಮ, ನೀವು ತಿನ್ನಬೇಕು ಅಷ್ಟೇ ಬೇಬಿ ಅಂತಾಳೆ ಕೃಷ್ಣ. ಆಗ ಜೀವ ಮತ್ತು ರಚನಾ ಒಟ್ಟಿಗೆ ಆಗಲ್ಲ ಅಂತಾರೆ. ಆಗಲ್ಲ ಅಂತೀರಾ ಅಮ್ಮ, ತಿನ್ಸು ಬೇಬಿ ತಿನ್ನು ಅಂತ ಬಿದ್ದು ಹುಡುಕ್ತಾಳೆ ಕೃಷ್ಣ. ಏಳು, ಹಠ ಮಾಡಬಾರ್ದು ಅಂತ ಕೃಷ್ಣನ ಜೀವ ಎತ್ಕೋತಾನೆ. ನಂತರ ರಚನಾ ಕೃಷ್ಣ ಮತ್ತು ಜೀವ ಇಬ್ಬರಿಗೂ ಊಟ ತಿನ್ನಿಸ್ತಾಳೆ. ಈಚೆ ಬಾಲ, ನನ್ನ ಟೀಮ್ ಮೆಂಬರ್ಸ್ನೆಲ್ಲ ಬರೋದಕ್ಕೆ ಹೇಳಿದ್ನಲ್ಲ, ಎಲ್ಲಿದ್ದಾರೆ ಇವರು ಅಂತ ಕತ್ಲಲ್ಲೇ ನೋಡುವಾಗ ಟ್ವಿಂಕಲ್ ಬಾಲಮಾಮ ಅಂತಾಳೆ. ಹೆದರ್ಕೊಂಡು ಅಯ್ಯಬ್ಬ ಅಂತ ಕೂಗ್ತಾನೆ ಬಾಲ. ನಾನು ಆನಂದು ಅಂತಾನೆ ಆನಂದು. ಏನಿದು ಗೆಟಪ್ಪು ಅಂತಾನೆ ಬಾಲ. ಸೀಕ್ರೆಟ್ ಮೀಟಿಂಗ್ ಅಂದ್ರಲ್ಲ, ಅದಕ್ಕೆ ಯಾರ ಕಣ್ಣಿಗೂ ಬೀಳಬಾರ್ದು ಅಂತ ಕವರ್ ಮಾಡ್ಕೊಂಡು ಬಂದಿದ್ದೀವಿ ಅಂತಾನೆ ಆನಂದು. ಬಾಲಣ್ಣ, ಈ ಸೀಕ್ರೆಟ್ ಮೀಟಿಂಗ್ನ ಅಜೆಂಡಾ ಏನು ಅಂತಾಳೆ ನಿಧಿ. ರಚನಾಗೂ ಜೀವಾಗೂ ಲವ್ ಆಗೋ ಥರ ಮಾಡಬೇಕು ಅಂತಾನೆ ಬಾಲ. ಬಾಲಣ್ಣ, ರಚನಾ ಅಕ್ಕ ಮತ್ತು ಜೀವ ಅವರು ಲವ್ ಮಾಡಿ ತಾನೇ ಮದುವೆ ಆಗಿರೋದು, ಆಲ್ರೆಡಿ ಲವ್ ಆಗಿರೋರಿಗೆ ಮತ್ತೆ ಯಾಕೆ ಲವ್ ಮಾಡೋ ಪ್ಲ್ಯಾನ್ ಮಾಡ್ತಿದ್ದೀರಾ, ಅರ್ಥ ಆಗ್ತಿಲ್ಲ ಅಂತಾಳೆ ನಿಧಿ. ಆದರೆ ಇನ್ನೂ ಸ್ಟ್ರಾಂಗ್ ಆಗಬೇಕು ಅಂತ, ಮನೇಲಿ ನಡೀತಿರೋ ಗಲಾಟೆಯಿಂದ ಅವರಿಬ್ಬರು ಡಿಸ್ಟರ್ಬ್ ಆಗಿದ್ದಾರೆ, ಅದಕ್ಕೆ ಅವರಿಬ್ಬರು ಹತ್ರ ಆಗೋ ಹಾಗೆ ಮಾಡಬೇಕು ಅಂತಾನೆ ಬಾಲ. ಓಕೆ ಓಕೆ ಅಂತ ನಾಲ್ಕು ಜನ ಕೈ ಮೇಲೆ ಕೈ ಇಡ್ತಾರೆ. ಈಚೆ ಕೃಷ್ಣ, ಏನು ನೋಡ್ತಿದ್ದೀರಾ, ಸ್ಲೀಪಿಂಗ್ ಟೈಮ್, ಬಂದು ಮಲ್ಕೊಳ್ಳಿ ಅಂತಾಳೆ. ಬೇಬಿ, ನೀವಿಬ್ಬರು ಇಲ್ಲಿ ಮಲ್ಕೊಳ್ಳಿ, ನಾನು ಸೋಫಾದಲ್ಲಿ ಮಲಗ್ತೀನಿ ಅಂತಾನೆ ಜೀವ. ಹ್ಞೂ ಕೃಷ್ಣ, ಈ ಮಂಚ ಮೂರು ಜನರಿಗೆ ಸಾಕಾಗಲ್ಲ ಅಂತಾಳೆ ರಚನಾ. ಬಿದ್ದು ಹೋಗ್ತೀವಿ ಅಂತಾನೆ ಜೀವ. ಬಿದ್ದು ಹೋಗಲ್ಲ, ಕೈ ಹಿಡ್ಕೊಂಡು ಮಲಗಿದ್ರೆ ಬಿದ್ದು ಹೋಗಲ್ಲ, ಯಾವಾಗಲೂ ದಿಯಾ ಹೇಳ್ತಿದ್ಲು ಅವಳ ಅಪ್ಪ ಅಮ್ಮನ ಜೊತೆನೇ ಮಲಗೋದು ಅಂತ ಅಂತಾಳೆ ಕೃಷ್ಣ. ಆ ದಿಯಾಗೆ ಕೆಲಸ ಇಲ್ಲ, ನಿನಗೂ ಕೆಲಸ ಇಲ್ಲ, ಆ ದಿಯಾ ತರಲೆ ನೀನು ದೊಡ್ಡ ತರಲೆ ಅಂತಾನೆ ಜೀವ. ಆಗ ಕೃಷ್ಣ ಅಳ್ತಾಳೆ. ಕೃಷ್ಣ ಅಳಬೇಡ, ನಾವಿಲ್ಲಿ ಮಲ್ಗೋಕೆ ರೆಡಿ ಅಂತಾಳೆ ರಚನಾ. ಏನು ರೆಡಿನಾ? ಇವಳು ಮೊಸಳೆ ಕಣ್ಣೀರಿಗೆ ಕರಗಬೇಡಿ ನೀವು, ಬರ್ತಾ ಬರ್ತಾ ಅತಿಯಾಗಿ ಆಡ್ತಿದ್ದಾಳೆ, ಸುಮ್ಮನೆ ಬಿಟ್ಟರೆ ತಲೆ ಮೇಲೆ ಹತ್ತಿ ಕೂತ್ಕೋತಾಳೆ ಇವಳು ಅಂತಾನೆ ಜೀವ. ಮತ್ತೆ ಕೃಷ್ಣ ಅಳೋಕೆ ಶುರು ಮಾಡ್ತಾಳೆ. ನೀವು ಬರ್ತೀರಾ ಇಲ್ವಾ ಅಂತ ಅವರಿಬ್ಬರನ್ನು ಎಳಿತಾಳೆ. ಇಬ್ಬರು ತಲೆನೂ ಡಿಕ್ಕಿ ಹೊಡೆಯುತ್ತೆ. ಆಹಾ ಅಂತಾರೆ ಇಬ್ಬರು. ನಾನು ಕರೆದಾಗ ಬಂದಿದ್ರೆ ಒದೆ ಬೀಳ್ತಿತ್ತ ನಿಮಗೆ, ಮಲಗಿ ಅಂತಾಳೆ ಕೃಷ್ಣ. ನಂತರ ಇಬ್ಬರು ಕೃಷ್ಣ ಅಕ್ಕಪಕ್ಕ ತಿರುಗಿ ಮಲಗ್ತಾರೆ. ನನ್ನ ಕಡೆ ತಿರುಗಿ ಮಲಗಿ ಅಂತಾಳೆ ಕೃಷ್ಣ. ಬೇಬಿ ನಿಂದು ಅತಿ ಆಯಿತು ಅಂತ ಜೀವ ತಿರುಗ್ತಾನೆ. ರಚನಾನು ತಿರುಗ್ತಾಳೆ. ಇಬ್ಬರು ಕೈನೂ ಒಟ್ಟಿಗೆ ಮಾಡಿ ತನ್ನ ಮೈ ಮೇಲೆ ಇಟ್ಕೊಂಡು ನಿದ್ರೆ ಮಾಡ್ತಾಳೆ ಕೃಷ್ಣ. ಈಚೆ ವಜ್ರೇಶ್ವರಿ ನಿಹಾರಿಕಾ ಹತ್ರ ಏನೇ ಹೇಳ್ತಿದ್ಯಾ ಅಂತಾರೆ. ಜೀವ ಈ ಮನೆಗೆ ಬಂದಿರೋದಕ್ಕೆ ಮೇನ್ ರೀಸನ್ನೇ ಕೃಷ್ಣ. ಕೃಷ್ಣ ರಚನಾನ ಅಮ್ಮ ಅಂತ ಫೀಲ್ ಮಾಡ್ತಾ ಇರೋದಕ್ಕೆ ವಿಧಿ ಇಲ್ಲದೆ ಇಲ್ಲಿಗೆ ಬಂದಿದ್ದಾನೆ ಅಂತ ನನ್ನ ಗೆಸ್ಸು ದೊಡಮ್ಮ. ಜೀವ ರಚನಾನ ನೋಡ್ತಿದ್ರೆ ಅವರು ಯಾವುದೋ ಅನಿವಾರ್ಯಕ್ಕೆ ಬಿದ್ದು ಈ ಮದುವೆ ಆಗಿದ್ದೀರಾ ಅಥವಾ ಈ ಮದುವೆನೇ ಸುಳ್ಳ ಅಂತ ಅನಿಸ್ತಿದೆ. ಅವರಿಬ್ಬರು ಒಟ್ಟಿಗೆ ಇದ್ದಷ್ಟು ಅವರಿಬ್ಬರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿಯಾಗಿ ಅವರನ್ನು ಬೇರೆ ಮಾಡೋದು ಕಷ್ಟ ಆಗುತ್ತೆ. ಅದಕ್ಕೆ ಅವರಿಬ್ಬರು ಮಧ್ಯೆ ಸೇತುವೆ ಥರ ಇರುವ ಕೃಷ್ಣನೇ ಹೊಡಿಬೇಕು ಅಂತಾಳೆ ನಿಹಾರಿಕಾ. ಅವಳನ್ನು ಮುಟ್ಟೋಕ್ಕೋದ್ರೆ ಜೀವ ರಚನಾ ಒಂದಾಗ್ಬಿಟ್ಟು ಹೊರಗಡೆ ಇರೋ ಮರಕ್ಕೆ ಕಟ್ಟಾಕಿ ನೇತಾಕ್ಬಿಡ್ತಾರೆ ಅಂತಾರೆ ವಜ್ರೇಶ್ವರಿ. ಅಪವಾದನ ರಚನಾ ಮೇಲೆ ಬರೋ ಹಾಗೆ ಮಾಡಿದರೆ ಆಗ ಜೀವಾಗೂ ರಚನಾಗೂ ಕಿರಿಕಾಗುತ್ತೆ. ಕೃಷ್ಣ ಇಲ್ಲಿರೋದು ಸೇಫ್ ಅಲ್ಲ ಅಂತ ಕೃಷ್ಣನ ಕರ್ಕೊಂಡು ಜೀವ ಮನೆ ಬಿಟ್ಟು ಹೋಗ್ತಾನೆ, ನಮ್ಮ ರೂಟು ಕ್ಲಿಯರ್ ಆಗುತ್ತೆ ಅಂತಾಳೆ Niharika. No, I don't think so. ನೀನು ಹೇಳ್ತಿರೋ ಐಡಿಯಾ ಚೆನ್ನಾಗಿದೆ ಹೊರತು ಎಕ್ಸಿಕ್ಯೂಟ್ ಮಾಡೋಕ್ಕಾಗಲ್ಲ, ವರ್ಕ್ ಔಟು ಆಗಲ್ಲ, ಡ್ರಾಪ್ ಮಾಡು ಅಂತಾರೆ ವಜ್ರೇಶ್ವರಿ. ಕೇಳಿ ದೊಡ್ಡಮ್ಮ, ವರ್ಕ್ ಆಗುತ್ತೆ ಅಂತಾಳೆ ನಿಹಾರಿಕಾ. ಬೇಡ ಅಂದರೆ ಬಿಟ್ಬಿಡು, ಆ ಅಶ್ವಿನ್ ಹೋಗಿ ಕಂಬಿ ಎಣಿಸ್ತಿದ್ದಾನೆ, ನೀನು ಹೋಗ್ಬಿಟ್ಟು ಕಂಪ್ನಿ ಕೊಡಬೇಡ ಅವನಿಗೆ ಅಂತ ವಜ್ರೇಶ್ವರಿ ಅಲ್ಲಿಂದ ಹೋಗ್ತಾರೆ. ಈ ಸಲ ಗೆದ್ದು ಈ ನಿಹಾರಿಕಾ ಕೆಪಾಸಿಟಿ ಏನು ಅನ್ನೋದನ್ನು ನಿಮ್ಗೆ ತೋರಿಸ್ತೀನಿ ದೊಡ್ಡಮ್ಮ ಅಂತಾಳೆ ನಿಹಾರಿಕಾ. ಈಚೆ ಜೀವ ಮತ್ತು ರಚನಾ ಕಣ್ಬಿಟ್ಟು ಅಬ್ಬಾ ಕೃಷ್ಣ ಮಣ್ಕೊಂಡ್ಲು ಅಂತ ಇಬ್ಬರು ತಮ್ಮ ಕೈನ ತಗೋತಾರೆ. ರಚನಾ ಅಲ್ಲಿಂದ ಎದ್ದು ಸೋಫಾ ಮೇಲೆ ದಿಂಬು ಇಟ್ಟು ಬೆಡ್ಶೀಟನ್ನು ಹಾಕ್ತಾಳೆ. ಸೂಪರ್ ರಚನಾ, ನೀವು ಫಾಸ್ಟ್ ಲರ್ನರ್, ನಾನು ಅವತ್ತು ಮನೇಲಿ ಕೊಟ್ಟ ಪಾಠನ ಚಕ್ ಅಂತ ಕಲ್ತಿದ್ದೀರಾ ಅಂತಾನೆ ಜೀವ. ಹೇಳಿದ್ಯಾರು? ಜೀವ ಮಾಸ್ಟರ್. ಒಂದು ಸಲ ಹೇಳಿದರೆ ಸಾಕು, ಜುಯ್ ಅಂತ ತಲೆಗೆ ಹತ್ತುತ್ತೆ ಅಂತಾಳೆ ರಚನಾ. ಗುಡ್, ವೆರಿ ಗುಡ್ ಅಂತಾನೆ ಜೀವ. ಬಂದು ಇಲ್ಲಿ ತಬ್ಬಾಕೋತೀರಾ ಅಂತಾಳೆ ರಚನಾ. ನಾನು ಆ ಸೋಫಾದಲ್ಲಿ ಮಲ್ಗೋದಾ? ಚಾನ್ಸೇ ಇಲ್ಲ, ನೀವೇ ಬಿದ್ಕೊಳ್ಳಿ ಅಂತಾನೆ ಜೀವ. ಹೌದಾ ಅಂತ ಜೀವನ ಹತ್ರ ಬಂದು ಚೇಳು ಚೇಳು ಅಂತಾಳೆ ರಚನಾ. ಎಲ್ಲಿ ಎಲ್ಲಿ ಅಂತ ಜೀವ ಬೆಡ್ಡಿಂದ ಕೆಳಗಿಳಿತಾನೆ. ಆಗ ರಚನಾ ಬೆಡ್ ಮೇಲೆ ಮಲಗ್ತಾಳೆ. ಈಚೆ ಮನೋಹರ್ ವಜ್ರೇಶ್ವರಿ ಹತ್ರ, ಏನತ್ತಿಗೆ ಆಸ್ಪತ್ರೆಯಲ್ಲಿ ಅಷ್ಟೆಲ್ಲ ಟ್ರೀಟ್ಮೆಂಟ್ ಆದರೂ ನಿಮ್ಮ ಬಿ ಪಿ ಕಡಿಮೆ ಆದಾಗಿಲ್ಲ, ಟೆನ್ಷನ್ ಎದ್ದು ಕಾಣಿಸ್ತಿದೆ, ಮೊದಲನೇ ಸಲ ನಿಮಗೆ ಸೋಲಿನ ರುಚಿ ತೋರಿಸ್ಬಿಟ್ಟ ಅಲ್ವಾ ಜೀವ, ಇನ್ಮೇಲೆ ಹೀಗೆ ಅತ್ತಿಗೆ ಅವರನ್ನು ಮುಟ್ಟೋಕ್ಕೂ ಹೊಡೆದಾಗೆಲ್ಲ ನೀವು ಸುಟ್ಟು ಹೋಗ್ತೀರಾ, ನಿಮ್ಮ ಅದೃಷ್ಟದ ಪೀರಿಯಡ್ ಮುಗ್ದೋಯ್ತು, ಯಾವಾಗ ನಿಮ್ಮ ಲೆಕ್ಕಾಚಾರನೆಲ್ಲ ಮೀರಿ ರಚನಾ ಅಶ್ವಿನ್ ಜೊತೆ ಮದುವೆ ಮುರ್ಕೊಂಡು ಹೋದ್ಲೋ ಆಗಲೇ ಗೆಲುವು ಅನ್ನೋದು ನಿಮಗೆ ಟಾಟಾ ಬಾಯ್ ಬಾಯ್ ಮಾಡಿ ಹೊರಟೋಯ್ತು. ಈಗ welcome ಮಾಡೋಕ್ಕೆ ನಿಂತಿರೋದು ಸೋಲು ಮಾತ್ರನೇ. ಈಗ ನಿಮಗೆ ಇರೋದು ಎರಡು ಆಪ್ಷನ್, ರಚನಾ ನಂಬ್ತಿರೋ ಹಾಗೆ ಅವಳಿಗೆ ಒಳ್ಳೆ ತಾಯಿಯಾಗಿ ಬದಲಾಗೋದು, ಎರಡನೇದು ವಜ್ರೇಶ್ವರಿಯಾಗಿ ಉಳ್ಕೊಂಡು ಮಣ್ಣು ಮುಕ್ಕೋದು ಅಂತಾರೆ ಮನೋಹರ್. ಮನೋಹರ್ ಅಂತ ಕೂಗ್ತಾರೆ ವಜ್ರೇಶ್ವರಿ. ನೀವು ಎಂಥ ಸುಭದ್ರವಾದ ಸುಳ್ಳಿನ ಕೋಟೆ ಕಟ್ಕೊಂಡಿದ್ರು ಸತ್ಯ ಅನ್ನೋದು ಒಂದಲ್ಲ ಒಂದಿನ ಬಾಗಿಲು ಮುರಿಯುತ್ತೆ, ಕೋಟೆನ ನೆಲಸಮ ಮಾಡುತ್ತೆ ಅಂತಾರೆ ಮನೋಹರ್. ಏನಾ ಸತ್ಯ? ನಿನ್ನ ಮಗಳು ನನ್ನ ಮಗಳು ಅಲ್ಲ ಅಂತನಾ? ಅದನ್ನು ಅವಳಿಗೆ ಯಾರು ಹೇಳ್ತಾರೆ? ನೀನು ನೀನಾ ನಂಬಿಡ್ತಾಳ ಅವಳು ಅಂತಾರೆ ವಜ್ರೇಶ್ವರಿ. ಖಂಡಿತ ನಂಬಲ್ಲ, ಅದಕ್ಕೆ ನಾನು ಹೇಳಲ್ಲ ಅಂತಾರೆ ಮನೋಹರ್. ಮತ್ತೆ ಅಂತಾರೆ ವಜ್ರೇಶ್ವರಿ. ಆಗ ಏನು ಮಾತಾಡದೆ ಮನೋಹರ್ ಅಲ್ಲಿಂದ ಹೋಗ್ತಾರೆ. ಏನು ಇವನ್ ಕಾನ್ಫಿಡೆನ್ಸ್, ಆ ಜೀವ ಬಂದಮೇಲೆ ಅವನ ಜೊತೆ ಸೇರಿಕೊಂಡು ತುಂಬ ಹಾರಾಡ್ತಿದ್ದಾನೆ, ಆದಷ್ಟು ಬೇಗ ಇವನ ರೆಕ್ಕೆ ಕತ್ತರಿಸ್ಬೇಕು ಅಂತಾರೆ ವಜ್ರೇಶ್ವರಿ. ಈಚೆ ರಚನಾ, ಆ್ಯಕ್ಚುಲಿ ಇಲ್ಲಿ ಜಾಗ ಇಲ್ಲ, ಪರವಾಗಿಲ್ಲ ಅನ್ನೋ ಹಾಗಿದ್ರೆ ನನಗೇನೂ ಅಬ್ಜೆಕ್ಷನ್ ಇಲ್ಲ ಅಂತಾಳೆ.
ನಿಮ್ಮ ಮನೆಯಲ್ಲಿ ಸೋಫಾ ಚೆನ್ನಾಗಿದೆ, ನಾನು ಹೋಗಿ ಅಲ್ಲೇ ಮಲಗ್ತೀನಿ ಅಂತಾನೆ ಜೀವ. ಕೃಷ್ಣ ನನ್ನ ಸ್ವೀಟ್ ಹಾರ್ಟ್ ಅಂತ ರಚನಾ ತಬ್ಕೋತಾಳೆ. ಆಗ ನನ್ನ ಸ್ವೀಟ್ ಹಾರ್ಟ್ ಅವಳು ಅಂತ ಗೊಣಗ್ತಾನೆ ಜೀವ. ಏನು ಕರೆದ್ರೆ ಜೀವ ಅಂತಾಳೆ ರಚನಾ. ಇಲ್ಲ, ನೀವು ಬಿದ್ಕೊಳ್ಳಿ ಶ್ರೀಮತಿಯವರೇ ಅಂತಾನೆ ಜೀವ. ಗುಡ್ ನೈಟ್ ಶ್ರೀಪತಿಯವರೇ ಅಂತಾಳೆ ರಚನಾ. ಜೀವ ಮಲಗ್ತಾನೆ. ಈಚೆ ವಜ್ರೇಶ್ವರಿ ತೇಜನ ಹತ್ರ, ರಚನಾಗೂ ಜೀವಾಗೂ ಮದುವೆ ಆಗಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು, ಆದರೆ ಅದನ್ನು ಪ್ರೂವ್ ಮಾಡೋಕ್ಕೆ ಒಂದು ಸ್ಟ್ರಾಂಗ್ ಎವಿಡೆನ್ಸ್ ಸಿಗ್ತಾ ಇಲ್ಲ ತೇಜ, ನೀನೇನಾದರೂ ಒಂದು ಐಡಿಯಾ ಕೊಡು ಅಂತಾಳೆ. ನನಗೇನು ಅವರಿಬ್ಬರು ಮದುವೆ ಆಗಿದ್ದಾರೆ ಅಂತ ಅನಿಸ್ತಿದೆ ಅತ್ತಿಗೆ. ರಚನಾ ಕುತ್ತಿಗೆಯಲ್ಲಿ ತಾಳಿ ಇದೆ, ನಾನು ಜೀವ ಗಂಡ ಹೆಂಡತಿ ಅಂತ ಅವಳು ಕೋರ್ಟಲ್ಲಿ ಹೇಳಿದಾಳೆ, ಮೀಡಿಯಾ ಮುಂದೆನೂ ಹೇಳಿದಾಳೆ. ಆಸ್ಪತ್ರೆ ಡ್ರಾಮಾ ಮುಗಿಯುವವರೆಗೂ ಅವಳಿದ್ದಿದ್ದು ಜೀವ ಮನೇಲಿ. ಈಗ ಅವ್ರು ನಮ್ಮನೆಗೆ ಶಿಫ್ಟ್ ಆಗಿದ್ರು ಜೀವ ಇರೋದು ಅವಳ ಜೊತೆನೆ. ಅವರಿಬ್ಬರು ಗಂಡ ಹೆಂಡತಿ ಅಂತ ಪ್ರೂವ್ ಮಾಡೋದಕ್ಕೆ ಹತ್ತು ಸಾಕ್ಷಿಗಳು ಸಿಗ್ತವೆ ಹೊರತು ಅಲ್ಲ ಅನ್ನೋದಕ್ಕೆ ಒಂದೇ ಒಂದು ಪುರಾವೆನೂ ಇಲ್ಲ ಅತ್ತಿಗೆ ಅಂತಾನೆ ತೇಜ. ನನಗೆ ನನ್ನ ಮಗಳ ಬಗ್ಗೆ ಚೆನ್ನಾಗಿ ಗೊತ್ತು ತೇಜ, ಅವಳು ಯಾವುದೋ ಒಂದು ಅನಿವಾರ್ಯ ಕಾರಣದಿಂದನೇ ಜೀವನ ತನ್ನ ಗಂಡ ಅಂತ ಹೇಳ್ಕೊತಿದ್ದಾಳೆ ಅಂತಾರೆ ವಜ್ರೇಶ್ವರಿ. ಹಾಗಿದ್ರೆ ಅವರಿಬ್ಬರು ಒಂದೇ ಕೋಣೆಯಲ್ಲಿ ಇರೋದಕ್ಕೆ ಹೇಗೆ ಸಾಧ್ಯ ಅತ್ತಿಗೆ ಅಂತಾನೆ ತೇಜ. ಒಂದೇ ಕೋಣೆಯಲ್ಲಿದ್ದರೂ ಇವಳು ಬೆಡ್ ಮೇಲೆ ಮಲಗಿರ್ತಾಳೆ, ಅವನು ಸೋಫದ ಮೇಲೆ ಮಲಗಿರ್ತಾನೆ. ನಿನಗೇನಾದರೂ ಅನುಮಾನ ಇದ್ದರೆ ಇವಾಗಲೇ ಪ್ರೂವ್ ಮಾಡ್ತೀನಿ ಬಾ ಅಂತ ವಜ್ರೇಶ್ವರಿ ರಚನಾ ರೂಮ್ ಕಡೆ ಬರ್ತಾಳೆ. ತೇಜನು ಬರ್ತಾನೆ. ನಂತರ ನಿಧಾನಕ್ಕೆ ವಜ್ರೇಶ್ವರಿ ಡೋರ್ ಓಪನ್ ಮಾಡಿ ಶಾಕ್ನಿಂದ ಜೀವ ಮತ್ತು ರಚನಾನ ನೋಡ್ತಾನೆ. ಅವರಿಬ್ಬರು ಕೈ ಹಿಡ್ಕೊಂಡು ಮಲಗಿರ್ತಾರೆ. ಅವರಿಬ್ಬರು ಗಂಡ ಹೆಂಡತಿ ಥರನೇ ಇದ್ದಾರೆ ಅತ್ತಿಗೆ, ನೀವೇ ತಪ್ಪಾಗಿ ಅರ್ಥ ಮಾಡ್ಕೊಂಡ್ರಾ ಅಂತ ಅಂತಾನೆ ತೇಜ. ಆಗ ಡೋರ್ನ ಕ್ಲೋಸ್ ಮಾಡಿ ಸಿಟ್ಟಿಂದ ಹೋಗ್ತಾರೆ ವಜ್ರೇಶ್ವರಿ. ಈಚೆ ರಚನಾ ಗುಡ್ ಮಾರ್ನಿಂಗ್ ಅಂತಾಳೆ ಜೀವನ ನೋಡ್ತಾ. ಜೀವನೂ ಗುಡ್ ಮಾರ್ನಿಂಗ್ ಅಂತ ರಚನಾನ ನೋಡ್ತಾನೆ. ಇಬ್ಬರು ಆ ಅಂತ ಕೂಗಿ ಕೆಳಗಡೆ ಬೀಳ್ತಾರೆ. ಬೆಳಿ ಬೆಳಿಗ್ಗೆ ಆ ಕರಡಿ ಮುಖನ ಯಾಕ್ರಿ ತೋರಿಸ್ತೀರಾ ಅಂತಾಳೆ ರಚನಾ. ನಮ್ದಾದರೂ ಪರವಾಗಿಲ್ಲ, ಕರಡಿ ಮುಖ, ತಮ್ಮದು ವಟವಟ ಅನ್ನೋ ಕಪ್ಪೆ ಮುಖ ಅಂತಾನೆ ಜೀವ. ರೀ, ಇಡೀ ಕರ್ನಾಟಕನೇ ಮೆಚ್ಕೊಂಡಿರೋ ಮುಖ ರೀ ಇದು ಅಂತಾಳೆ ರಚನಾ. ಅದೇನೋ ಅಪ್ಪ, ಬರ್ತಾ ಬರ್ತಾ ಕನ್ನಡಿಗರಿಗೆ ಟೇಸ್ಟೇ ಇಲ್ದ ಹಾಗಾಗೋಗ್ಬಿಟ್ಟಿದೆ ಅಂತಾನೆ ಜೀವ. ಯಾಕೋ ಅತಿಯಾಗ್ಬಿಟ್ಟಿದೆ ನಿಮ್ಮದು ಅಂತಾಳೆ ರಚನಾ. ಟಾರ್ಚರ್ ಆ ರೇಂಜ್ನಲ್ಲಿದೆ ಅಂತಾನೆ ಜೀವ. ಬೆಳ್ ಬೆಳಗ್ಗೆ ಕಿರಿಕ್ ಮಾಡಬೇಕು ಅನ್ಕೋತಿದ್ದೀರಾ ಅಂತಾಳೆ ರಚನಾ. ಎದ್ದ ತಕ್ಷಣ ತಮ್ಮ ಮುಖ ನೋಡಿದ್ನಲ್ಲ ನಾನು, ಸುಮ್ಮನೆ ಇದ್ರೂ ಜಗಳ ನನ್ನ ಹುಡ್ಕೊಂಡು ಬರುತ್ತಿವತ್ತು ಅಂತಾನೆ ಜೀವ. This is too much ಅಂತಾಳೆ ರಚನಾ. ನಿಮ್ಮದು ತ್ರೀ ಮಚ್ಚು, ಫೋರ್ ಮಚ್ಚು, ಫೈವ್ ಮಚ್ಚು ಅಂತಾನೆ ಜೀವ. ಹೌದಾ, ನೀವು ಯಾವಾಗ್ರಿ ಮಂಚದ ಮೇಲೆ ಬಂದ್ರಿ ಅಂತಾಳೆ ರಚನಾ. ಅಲ್ವಾ, ನಾನು ಯಾವಾಗ ಮಂಚದ ಮೇಲೆ ಬಂದೆ ಅಂತ ಜೀವ ಯೋಚನೆ ಮಾಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.